ಹಾಯ್ ಹೆಲೋ ನಮಸ್ಕಾರ ಪರಮಾತ್ಮ, welcome to our YouTube channel dear bro Kannadiga. ಇವತ್ತು ಒಂದು ಸ್ಪೆಷಲ್ ಜಾಗಕ್ಕೆ ಹೋಗಬೇಕಾಗಿತ್ತು. ಹೋಗೋದಕ್ಕೋಸ್ಕರ ಅಂತ ತುಂಬಾಡಿಯಿಂದ ನಮ್ಮ ವಿಕಾಸಣ್ಣನ ಎತ್ತಾಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇದೇ ಸ್ಪೆಷಲ್ ಜಾಗ, ಸಿದ್ದೇಶ್ವರ ಸ್ವಾಮಿ ಬೆಟ್ಟ. ಸೊ ನಾನು ತುಮಕೂರಿಂದ ತುಂಬಾಡಿಗೆ ಒಬ್ಬನೇ ಬೈಕಲ್ಲಿ ಬಂದೆ. ವಿಕಾಸಣ್ಣ ತುಂಬಾಡಿಲಿ ಸಿಕ್ಕಿದ್ರು. ತುಂಬಾಡಿಯಿಂದ ವಿಕಾಸಣ್ಣನ ಎತ್ತಾಕೊಂಡು ಹೀಗೆ ಜಾಲಿ ರೈಡ್ ಮಾಡ್ಕೊಂಡು ಹೊರಟೆ ನೋಡಿ. ಬಂದೇ ಬಿಡ್ತು.
ಬೈಕ್ ಓಡಿಸ್ಕೊಂಡು ಮುಂದಕ್ಕೆ ಬಂದು ಬಂದೇ ಬಿಡ್ತು ನೋಡ್ರಿ ಸಿದ್ಧರ ಬೆಟ್ಟ. ಸಿದ್ಧರ ಬೆಟ್ಟಕ್ಕೆ ನಾನು ತುಂಬ ದಿವಸದಿಂದ ಬರಬೇಕು ಅಂತ ಅಂದ್ಕೊತಿದ್ದೆ, ಬಟ್ ಬರೋಕ್ಕಾಗಿರಲಿಲ್ಲ. ನಮ್ಮ ವಿಕಾಸಣ್ಣನ ದಯೆಯಿಂದ ಇವತ್ತು ಫಸ್ಟ್ ಟೈಮ್ ಬೆಟ್ಟ ಹತ್ತಾ ಇದ್ದೀನಿ. ನಮಸ್ಕಾರ ವಿಕಾಸಣ್ಣ, ಹಾಯ್ ಹಲೋ ನಮಸ್ಕಾರ. <laughs> ಹಾಗೆ ಮುಂದಕ್ಕೆ ಹೋಗ್ತಾ ಗಣೇಶನ ದೇವಸ್ಥಾನ ಬಿತ್ತು, ಗಣೇಶನಿಗೆ ಹಂಗೆ ಅಡ್ಡ ಬಿದ್ದು ಹಾಗೆ ಮುಂದಕ್ಕೆ ಸಾಕ್ತಾ ಇದ್ವು. ಜನಗಳೆಲ್ಲ ಇಳಿತಾ ಇದ್ರು ನಿಧಾನಕ್ಕೆ. ಉಫ್, ಮೆಟ್ಲತ್ತಕ್ಕೆ ಶುರು ಮಾಡ್ದು. ಮೆಟ್ಲತ್ತಕ್ಕೆ ಶುರು ಮಾಡಿಸಿದಂಗೆ ಸುಮಾರು ಜನ ನೀರು ತೊಗೊಂಡೋಗಿ ಮುಂದೆ ನೀರು ಸಿಗಲ್ಲ ಅಂತ ಅಂದ್ಕೊಂಡು ಸುಸ್ತಾಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಅಲ್ಲೇ ಯಾರೋ ಸ್ವಾಮಿಗಳು ಮುಂದೆ ಹೋಗ್ತಾಯಿದ್ರು.
ಹ್ಞೂ ವಿತ್ ಕೋಲು
ಬಟ್ ಅವ್ರ ಬಗ್ಗೆ ಆಮೇಲಿಂದ ಮಾತಾಡ್ತೀನಿ. ಮೇಲಿಂದ ಸ್ವಲ್ಪ ವ್ಯೂ ಸಖತ್ತಾಗಿ ಕಾಣಿಸ್ತಿತ್ತು. ಯಾವುದೋ ಒಂದು ನೈಸ್ ಪ್ಯಾಲೇಸ್ ಥರ ಕಾಣಿಸ್ತಾ ಇತ್ತು. ಆ ಪ್ಯಾಲೇಸ್ ನಮ್ಮದಾಗಿದ್ರೆ ಚೆನ್ನಾಗಿರೋದಲ್ವ ಅಂತ ಅಂದ್ಕೊಂಡು
ಬೇರೆ ಕಂಟೆಂಟ್ ಕ್ರಿಯೇಟ್ರಪ್ಪ.
ಕಂಟೆಂಟು
ಸುಸ್ತಾಯಿತು ನಡಿ ಗುರು ಅಂತ ಹೇಳಿದ್ರು ವಿಕಾಸಣ್ಣ.
ನಂದೆಲ್ಲ ಕಾಮಿಡಿ ಯೂಟ್ಯೂಬ್ಗೆ ಹಾಕೋದು ಕಂಟೆಂಟ್.
ಅಲ್ಲಲ್ಲಲ್ಲಲ್ಲೇ ಮಕ ಒರೆಸ್ಕೊಳ್ಳಿ ಬಾಸ್, ಹೋಗೋಣ ಅಂತ ಹೇಳಿ ನಾವು ಒಂದು ಸ್ವಲ್ಪ ಕೂತ್ಕೊಂಡು
ಟೊಮೆಟೊ ಹಣ್ಣಿನ ಬಿಡ್ಲಾ?
ಟಮಾಟೆ ಬೇಡ, I D card ಐತೆ
ಸುಧಾರಿಸ್ಕೊಂಡು, ನೀರು ಬೇರೆ ತಂದಿರಲಿಲ್ಲ ಗುರು. ನೀರು ಆದರೂ ನೀರು ಕುಡಿದ್ರೂ ಹತ್ತಕ್ಕಾಗ್ತಿರಲಿಲ್ಲ, ಹೊಟ್ಟೆ ತುಂಬ್ದಂಗೆ ಆಗೋದು.
ಇದ್ರೇನಂತೆ ಇಬ್ರು ಬಿಟ್ಟಿದೀವಿ.
ಊಟನೂ ಮಾಡ್ಕೊಂಬಂದಿರಲಿಲ್ಲ. ಹತ್ಕೊಂಡು ಹಂಗೆ ಮುಂದಕ್ಕೆ ಸಾಗ್ದು ನೋಡಿ. ಮೆಟ್ಲುಗಳು ಹೋಗ್ತಾ ಹೋಗ್ತಾ ಸ್ವಲ್ಪ ಕ್ರಿಟಿಕಲ್ ಅಂತ ಅನ್ನಿಸ್ತು. ನಮ್ಮ ವಿಕಾಸಣ್ಣ ಬೇರೆ ಯಾಕೋ ಸುಸ್ತಾದಂಗೆ ಕಾಣ್ತಿದ್ರು. ಇರೋ ಬರೋ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಹಂಗೆ ನಡ್ಕೊಂಬರ್ತಿದ್ರು. ಮುಂದೆ ಕಪಲ್ಸ್ಗಳು.
HEEGU UNTE ನಾರಾಯಣ ಸ್ವಾಮಿ.
ಕಂಟಿನ್ಯೂ.
ನೋಡಿ, ಇದು ಪ್ರಸಿದ್ಧವಾದಂತಹ ಬೆಟ್ಟ. ಈ ಬೆಟ್ಟದಲ್ಲಿ ಹಲವಾರು ಮುನಿಗಳು ಋಷಿಗಳು ತಪಸ್ಸನ್ನು ಗೈದಿದ್ದಾರೆ. ಈ ಬೆಟ್ಟದ ಮೇಲೆ ಆಂಜನೇಯ ತಮ್ಮ ಬೆಟ್ಟವನ್ನು ಹಿಡಿದುಕೊಂಡು ಹೀಗೆ ಹೋಗಿದ್ದರು ಎಂದು ಪ್ರತೀತಿ ಇದೆ. ಈ ಬೆಟ್ಟನ ನಾವು ವೀಕ್ಷಿಸಿಕೊಂತ ನಾವು ಬಂದಾಗ ನಮಗೆ ಹಲವಾರು ಚಕಿತಗಳು, ವಿಸ್ಮಯಗಳು, ರೋಚಕ ಕಥೆಗಳು ನಮಗೆ ಎದುರಾದವು. ಇಂತಹ ಹಲವು ಸಂಗತಿಗಳನ್ನ ನಾವು ಮೇಲೆ ಹತ್ತಿ ನೋಡೋಣ. ದಯವಿಟ್ಟು ನಮ್ಮ ಜೊತೆ ಬನ್ನಿ.
ಹ್ಞೂ.
ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ಶಿವನೇ ಶಂಭುಲಿಂಗ, ನೀನು ಯಾವಾಗ ಶಿವ ನೋಡಕ್ ಹೋಗಿದ್ದೆ? ಆ್ಯಕ್ಚುಲಿ ಇದು ನಿಜ. ಆಂಜನೇಯ ಬೆಟ್ಟ ಎತ್ಕೊಂಡು ಹೋಗ್ಬೇಕಾದ್ರೆ ಅದರಿಂದ ಗಿಡಮೂಲಿಕೆಗಳು ಇಲ್ಲಿ ಬೆಟ್ಟದ ಮೇಲೆ ಬಿದ್ದು ಅನ್ನೋದು ಪ್ರತೀತಿ ಇದೆ. ಈಗಲೂ ಸೊಪ್ಪುಗಳನ್ನ ಕಿತ್ಕೊಂಬಂದು ಇಲ್ಲಿ ಅಡುಗೆ ಮಾಡ್ತಾರೆ. ಇಲ್ಲಿ ಸಂಜೀವಿನಿ ಕೆಲವೊಂದೆರಡು ಅಂಶಗಳು ಇದ್ದಾವೆ ಅಂತ ಈಗಲೂ ಜನ ನಂಬ್ತಾರೆ ಇಲ್ಲಿ. ಆ ಆ ಆ ಆಂಜನೇಯ ಬೆಟ್ಟ ಎತ್ಕೊಂಡದಪ್ಪ, ನೀನೇನು ಎತ್ಕೊಡೋದೆ ಮೂದೇವಿ. ಆ ಅಟ್ಲೀಸ್ಟ್ ಒಂದು ಕಲ್ಲಾದ್ರೆ ಎತ್ಕೊಂಡಾಗ ಮೇಲಕ್ಕಿಕ್ಕೋ, ಅವಾಗ್ಲಾದ್ರೂ ಪುಣ್ಯ ಬರ್ತದೆ ನಿನಗೆ.
ಏನಪ್ಪ ಏನಪ್ಪ ಅದು ವೀಕ್ಷಣೆ? ಬೇರುಗಳು.
ವಿಕಾಸಣ್ಣ ಅಲ್ಲೇನೋ ಬೇರುಗಳಿದೆ ಅಂತ ಬೇರೆ ಬಗ್ಗೆ ನೋಡ್ತಾ ಇದ್ರು. ಹಾಗೆ ಮೇಲಿಂದ ನೋಡಿದ್ರೆ ಅಬ್ಬಾ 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 ಏನು ವ್ಯೂವ್ಸು ಗುರು, ಸೈಕಾಗಿತ್ತು ಮಾತ್ರ. ಸುತ್ತ ಮರುಭೂಮಿ ಥರ ಕಾಣಿಸ್ತಾ ಇತ್ತು, ಬೆಂಕಿ. ಒಮ್ಮೆ ಆದರೂ ನೀವು ಸಿದ್ಧರ ಬೆಟ್ಟ ಹತ್ತಿ, ನಿಮಗೆ ಮಸ್ತ್ ಮಜಾ ಕೊಡುತ್ತೆ.
ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ಟಿ. ಹೇ, ಕೆಳಗಡೆ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ, ಆಮೇಲೆ ಸುಸ್ತಾಯ್ತು. ನಾವೆಲ್ಲ ಎಲ್ಲಿಗೆ ಬಂದಿದ್ದೀವಿ ನೋಡಿ, ಕಾಣಿಸ್ತಿದ್ಯಾ ಬೆಟ್ಟ? ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ. ಹಾ, ಇಲ್ಲಿ ನರಿ ಇರುತ್ತೆ, ಹುಷಾರಾಗಿರ್ಬೇಕು. ಹೈಪರ್ ಕಳ್ಳ ಕಳ್ಳ. ಹೋ ಹಾ, ಬಂದ್ಬಿಟ್ವಿ ಬಂದ್ಬಿಟ್ವಿ, ಕ್ಲಿಯರ್. ಇದೇ ಬೆಟ್ಟ.
ಅಂತೂ ಇಂತೂ ಬೆಟ್ಟ ಹತ್ತಿ ಬಂದ್ವು. ಅಲ್ಲಿ ಆಂಜನೇಯನ ಸಾಮ್ರಾಜ್ಯನೇ ಇದೆ ಇಲ್ಲಿ ನೋಡಿ ಬಾಸ್.
ಗಂಡ ಹೆಂಡತಿ ಎರಡು ಮಕ್ಕಳು.
ಬೆಳ್ಳುಳ್ಳಿ ನಾಟಕ ಆಡ್ತಾರೆ ಎಲ್ಲ. ಬೆಳ್ಳುಳ್ಳಿ ನಾಟಕ ಆಡಿ ನಂಗೆ ಅಣ್ಣಂಗೆ ಏನು ಹಚ್ಸ್ಕಳ್ಸಿಡ್ರಿ. ಓಹೋ, ಮೈ ತುಂಬ ಏನು ಮಾಡ್ಕೊಂಬಂದೇನೆ ಇವನು ಸರಿಯಾದಂತಾನೆ. ಏಯ್ ಸರ್ಕಾರ ಕಡಿಕಿ. ಓಹೋ, ಇವನ್ ಇವನ್ ಏನು ನೋಡ್ಲು ಇಲ್ಲ ನಿಮ್ಮ ಗಲಾಟೆ ನೋಡ್ಲೆ. ಮೆಮ್ಮಿ ಮೆಮ್ಮಿ ನಾನ್ ಮೆಮ್ಮಿ ಅಣ್ಣ ಹೊಡಿತಾನೆ. ಏ ಸುಮ್ಕಿರಲ್ಲ. ಹ್ಞೂ ಎತ್ತಕಯ್ಯ. ಓಹೋ, ಅವನ್ ತಾವು ಏನು ಹಚ್ಕೊಂಬತ್ತಾನೆ, ಇವನ್ ತಾವನು ಏನು ಏನು ಹಚ್ಕೊಂಬತ್ತಾನೆ. ಮೆಮ್ಮಿ ಮೆಮ್ಮಿ ಯಾವ್ದು ಅಣ್ಣ ಬಂತು ಏನು ತೆಗಿಬೇಕಂತೆ. ಹ್ಞೂ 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 ತೆಗಿಯೋ ತೆಗಿ, ನಿಮ್ಮ ಅಪ್ಪಂದಿಲ್ ತೆಗಿತಿಲ್ವ ನಾನು? ತೆಗಿ. ಯಾಕ ಯಾಕ ಒಂದು ಬಾಳೆಹಣ್ಣಿದ್ರೆ ಕೊಡಿ ಯಾಕ. ಏ ಹೋಗೋ. ಓಹೋ, ನನ್ನ ಗಂಡಂದು ಏನು ತೆಗಿತಾ ಇದ್ದೀನಿ, ಇವನಿಗೆ ಬಾಳೆಹಣ್ಣು ಬೇಕಂತೆ ಬಾಳೆಹಣ್ಣು. ಹ್ಞೂ ಬೋಂದು ಬೂಟ. ಓಹೋ, ಸೇಂಟ್ಲೇಕ ವಾಗ ಕಡಿಕೆ. ಓ ಅಲ್ಲಿ ನೋಡಿಲ್ಲಿ ಹೋದಿದ್ಕೆ ಮೇಲ ಬೋವ ಕೂತಾನೆ, ಅವ್ನು ಕೂತ್ಕೋ ಹೋಗು. ಆ ನನ್ನ ಮಗ ಬೆಳ್ಳುಳ್ಳಿ ನಾಟಕ ಆಡ್ತಾನೆ, ಬೆಳ್ಳುಳ್ಳಿ ನಾಟಕ. ಥೋ, ನಿನ್ನ ಮಕ್ಕೆಷ್ಟು ಇಟ್ಟಾಕ. ಓ ಅವಳು ಕಾವ್ಯ ಅಂತೆ ಕಾವ್ಯ.
ಇವನ್ ಬೇರೆ ಮೊಗ್ಲಾಗ ಬಂದು ಪೂಸಿ ಹೊಡಿತಾವನೆ ಎದ್ದೋಗ ಮೂದೇವಿ. ಅವಾಗ ಏನ್ರು ಸೆರ್ಗಿ ಹಿಡ್ಕೊಂಡು ನಾನು ನನ್ನ ಗಂಡನು ಆಚಿಗೆ ದೊಬ್ದೆ ಒಂದೇ ಒಂದು ಬಾಳೆಹಣ್ಣು ಕುಡ್ದಲೇ ಎದ್ದೋಗ ಮೂದೇವಿ. ಓಹೋ ಹೋಗು, ಅಲ್ಲಿ ನಿನ್ನ ಹೆಂಡ್ರು ಅಲ್ಲಿ ಇಲ್ಲೆಲ್ಲ ಕೂತಿರ್ತಾಳೆ, ಹೋಗಿ ಪುಸ್ಲಾಯ್ಸು ಬರಮ್ಮಿ ಬರಮ್ಮಿ ಅಂತ. ಓಹ್ ಬಂದ್ಬಿಟ ಇಲ್ಲಿ ಯಾಕ ಯಾಕ ಅನ್ಕೊಂಡು. ಓಹೋ ಲೇ ನನ್ನ ಮುನ್ನ ಎಲ್ಲಿ ಬಿದ್ದು ಆದ್ರು. ಏಯ್ ಗಂಡ ಗಂಡ ಅನ್ಸ್ಕೊಳ್ಳೋದು ಪಿಂಡ ನಿಮ್ಮ ಅಜ್ಜಿ ಬೀದ್ಗಡರದ ನೋಡು, ಬೀದ್ಗಡರದ.
ಆಹಾ, ಏನು ಗುರು ತುಂಬು ಕುಟುಂಬ ನೋಡಿ ಕಣ್ಣು ಪಾವನ ಆಗೋಯ್ತು. ಹಾಗೆ ಮುಂದಕ್ಕೆ ಹೋದು ದೇವಸ್ಥಾನ ನೋಡಲಿಕ್ಕೆ ದೇವದ ಪೂಜಾರಿಗಳು ಬಂದರು.
ದೇವಸ್ಥಾನ ಮಾತ್ರ ಅಲ್ಟಿ. ನೀರು ಹಾಕಿದ್ರು ಆ್ಯಕ್ಚುಲಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಬ್ಬರು ಮೂರು ಮೂರು ಬಕೆಟು ನೀರು ಹಾಕಿಸ್ಕೊಂಡು ನೀರು ಹಾಕಿಸ್ಕೊಂಡು ದೇವ್ರ ದರ್ಶನ ಮಾಡೋದು ನಿಜವಾಗ್ಲೂ ಪುಣ್ಯ. ಆ ಜಾಗಕ್ಕೆ ಹೋದರೆ ಸ್ವರ್ಗ ಎಲ್ಲೂ ಇಲ್ಲ ಗುರು. ಒಂದು ಹಾಫ್ ಆನ್ ಅವರ್ ಕಣ್ಮುಚ್ಕೊಂಡು ಧ್ಯಾನ ಮಾಡಿದ್ರೆ ನಿಜವಾಗ್ಲೂ ಅಲ್ಲಿ ಸ್ವರ್ಗ ಸ್ವರ್ಗ ಅನಿಸುತ್ತೆ. ಅಲ್ಲಿ ಗುಹೆಗಳೆಲ್ಲ ಇದ್ದಾವೆ. ನಮ್ಮ ಫ್ರೆಂಡ್ ಹೇಳಿದ್ರು ಅಲ್ಲಿ ದ್ರಾಕ್ಷಿ ಇದಿದೆ ಅಂತ, ಇನ್ನೂ ಇದೆ ಅಂತೆ ಅಲ್ಲಿ ಗುಹೆಗಳ ಒಳಗೆ. ದೇವರು ಮಾತ್ರ ನೆಕ್ಸ್ಟ್ ಲೆವೆಲ್. ಧರ್ಮಸ್ಥಳ ಮಂಜುನಾಥನ ಇಲ್ಲೇ ನೋಡ್ದಂಗಾಯ್ತು ನನಗೆ ನಿಜವಾಗ್ಲು. ಇದೇ ದೇವರು ಆ್ಯಕ್ಚುಲಿ
ವಿಚಿತ್ರ, ವಿಸ್ಮಯ, ರೋಚಕತೆ ಇಂತಹ ಹಲವು ಸಂಗತಿಗಳ ನಡುವೆ ನಮಗೆ ಕಟ್ಟ ಕಡೆಯದಾಗಿ ಕಾಡುವಂತಹ ಪ್ರಶ್ನೆ HEEGU UNTE? ಬನ್ನಿ ಹೋಗೋಣ.
ಗುರು, ಹಂಡ್ರೆಡ್ ಪರ್ಸೆಂಟ್ ಗುರು. ಕೋತಿ ಇವನು ಯಾವನ ಕುಡುಕ್ ನನ್ನ ಮಗ ಕೈಯ ಕೈ ಸಿಕ್ಬಿಟ್ನಲ್ಲ ಗುರು, ತಲೆಗೆ ಹಾಕ್ತಾನೆ ಅಂತ ಅನ್ಕೊಂಬಿಟ್ಟಿರ್ತದೆ. ಹಾಂ, ಎಲ್ಲ ಮುಗಿದ್ಮೇಲೆ ಹಂಗೆ ನಿಧಾನಕ್ಕೆ ಇಳಿತಾ ಹೋದ್ವು ನಾವು ನಮ್ಮ ವಿಕಾಸ್ ಅಣ್ಣ. ಇಳಿ ಹತ್ಬೇಕಾದ್ರೆ ತುಂಬ ಸುಸ್ತಾಗೋದು ಗುರು. ಹಾಗೆ ಇಳಿಬೇಕಾದ್ರೆ ನಡ್ಕೊಂಡು ನಡ್ಕೊಂಡು ನಿಧಾನಕ್ಕೆ ಬಂದು ಬರಬೇಕಾದ್ರೆ ಒಬ್ಬರು ಹಾಡು ಹೇಳ್ತಾ ಇದ್ರು, ಕೇಳಿಸ್ಕೊಳ್ಳಿ ನೀವು ಯಾಕೆ
ಭಕ್ತಿ ಬಾತಿಗೆ ಯಾರ ಕವಗಿತು ತೈಲ, ಭಕ್ತಿಗೆ ಯಾರ ಕವಗಿತು ತೈಲ, ಇದು ಒಂದಾಗಿರಲರು ಎಂಬ ಜ್ಯೋತಿಯು, ಎರಡೆಂಬ ಜ್ಯೋತಿಯೋ ಎರಡೆಂಬ ಜ್ಯೋತಿಯೋ ಉರಿಯಲು ತಾಂಬಸ ಕಾತಲೆ ಅಣಿವಾದೆ.
ಗುರು, ನಾವೇನೋ ಕೊಟ್ವಿ ಅಂತ ಅಲ್ಲ, ಬಟ್ ಅಲ್ಲಿ ತುಂಬ ಜನ ವಯಸ್ಸಾದವರು ಇರ್ತಾರೆ.
ಸಿದ್ಧರ ಬೆಟ್ಟ ಹತ್ತಿದ್ನ
ನಿಮ್ಮ ಕೈಲಾದಷ್ಟು ಏನಾದರೂ ಸ್ವಲ್ಪ ಹೆಲ್ಪ್ ಮಾಡಿ.
ಇಲ್ಲಿಗೆ ಕ್ಲೋಸ್ ಮಾಡ್ದು.
ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು. ಹಾಗೆ ಕೇಳಿಸ್ಕೊಂಡಿದ್ದ ಅನಕ್ಕೆ ಇನ್ನೇನು ಬಂದೇ ಬಿಡ್ತು ಗುರು. ಅಂತೂ ಇಂತೂ ಸಿದ್ದರ ಬೆಟ್ಟನ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು, ಅಂದರೆ ಇಳ್ದಾಗಿತ್ತು. ಅಲ್ಲಿ ಏನೋ ಮ್ಯಾಟ್ರು ಹಾಕಿದ್ರು, ಹಾಗೆ ಒಂದು ಸ್ವಲ್ಪ ಓದ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಪೂರ್ತಿ ಓದೋಕ್ಕಾಗಲಿಲ್ಲ. ನೋಡಿ ಅಲ್ಲೇ ಇದೆ, ಗಿಡಮೂಲಿಕೆಗಳು ವನಗಳು ಸ್ಥಾಪಿಸಲಾಗಿದೆ ಅಂತ. ಒಂದು ದೊಡ್ಡ ಸೆಲ್ಯೂಟ್ ಸಿದ್ದರ ಬೆಟ್ಟಕ್ಕೆ. ಮತ್ತೆ ಭೇಟಿ ಕೊಡಬೇಕು ಅಂತ ಅಂದ್ಕೊಂಡು ನಮ್ಮ ಗಣೇಶಂಗೆ ಇನ್ನೊಂದು ಸಲ ಒಂದು ಸೆಲ್ಯೂಟ್ ಹಾಕಿ ನಮಸ್ಕಾರ ಬಾಸ್ ಬರ್ತೀವಿ ಅಂತ ಹೇಳಿ ಹಾಗೇ.